ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವಾಗ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಎದ್ದು ಫ್ರೆಶಪ್ ಆಗಿ ಟೀ ಕುಡಿದು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಳೆ ಬೀಳ್ತಾಯಿದೆ, ಚಳಿ ಇದೆ, ಅದಕ್ಕೆ ಸ್ವೆಟ್ರ ಜಾರ್ ಜರ್ಕಿ ಹಾಕ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಏನಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ನೋಡಿ ಫ್ರೆಂಡ್ಸ್, ಇವಾಗ ಸಾರು ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸಾರಿಗೆ ನೋಡಿ, ಪಾಲಕ್ ಸೊಪ್ಪು ಸ್ವಲ್ಪ ಸಬ್ಬಸಿಗೆ ಸೊಪ್ಪು ಮಿಕ್ಸ್ ಮಾಡಿ, ಪಾಲಕ್ ಸ್ವಲ್ಪ ಇತ್ತು, ಅದಕ್ಕೆ ಅದರಲ್ಲಿ ಸಬ್ಬಸಿಗೆ ಸೊಪ್ಪು ಹಾಕಿದ್ದೀನಿ. ತೊಳ್ಕೊಂಬಂದು ಇಟ್ಟಿದ್ದೀನಿ ಇದನ್ನು. ಮೂರಿಂದ ನಾಲ್ಕು ಸಲ ತೊಳೆದಿದ್ದೀನಿ. ಮಣ್ಣು ಜಾಸ್ತಿ ಇರುತ್ತೆ, ಅದಕ್ಕೆ ಈ ಬೇಳೆ ಹಾಕಿ ಮಾಡ್ತಾಯಿದ್ದೀನಿ ಇವಾಗ ಒನ್ ಟೈಮ್ಗಷ್ಟೇ. ಅದಕ್ಕೆ ಬೇಳೆನ ಹಾಕ್ತಾಯಿದ್ದೀನಿ. ಇದು ಕೆಂಪು ಬೇಳೆ, ಮೈಸೂರು ಬೇಳೆ ಅಂತೀವಿ ನಮ್ಮ ಸೈಡ್, ಚೆನ್ನಾಗಿ ಬೇಳೆ ಅಂತೀವಿ. ಈ ಕಡೆ ತಿನ್ನಲ್ಲ ಜನ ಜಾಸ್ತಿ, ನಮ್ಮ ಸೈಡ್ ತಿಂತೀವಿ. ಮೂರು ಮೂರು ಮೆಣಸಿನ್ಕಾಯಿ ಹಾಕ್ತೀನಿ, ಅರ್ಧ ಈರುಳ್ಳಿ, ಅರ್ಧ ಒಗ್ಗರಣೆಗೆ ಹಾಕ್ತೀನಿ, ಒಂದು ಟೊಮೆಟೊ, ಹಾಗೆ ಅರಿಶಿನ. ಇವಾಗ ಬೆಳ್ಳುಳ್ಳಿ ಒಂದು ನಾಲ್ಕು ಹಾಕ್ತೀನಿ, ಆಮೇಲೆ ಒಗ್ಗರಣೆಗೂ ಹಾಕೋಬೋದು. ಈ ಸಬ್ಬಸಿಗೆ ಸೊಪ್ಪಿದೆ, ಅದು ಬಿಡಿಸ್ಕೊಂಡು ಪಲ್ಯ ಮಾಡಬೇಕು. ಬೆಳ್ಳುಳ್ಳಿ ಸ್ವಲ್ಪ, ಇವಾಗ ಉಪ್ಪು ಹಾಕ್ತಾಯಿದ್ದೀನಿ ನೋಡಿ ಸ್ವಲ್ಪ. ಮತ್ತು ಎಣ್ಣೆ. ಇವಾಗ ಬೇಯಿಸೋಕೆ ಇಟ್ಟು ಬಿಡ್ತೀನಿ. ಒಂದು ಮೂರು ವಿಜಿಲ್ ಬೇಯಿಸಿದರೆ ಚೆನ್ನಾಗಿ. ನೋಡಿ ಫ್ರೆಂಡ್ಸ್, ಇವಾಗ ಸಬ್ಬಸಿಗೆ ಸೊಪ್ಪಿದೆ, ಇದನ್ನು ಬಿಡಿಸ್ಕೊಂಡು ಕಟ್ ಮಾಡ್ಕೊಂಡು ತೊಳ್ಕೊಂಡಾದ್ಮೇಲೆ ಸಿಗ್ತೀನಿ.
ನೋಡಿ ಫ್ರೆಂಡ್ಸ್, ಇವಾಗ ಸಬ್ಬಸಿಗೆ ಸೊಪ್ಪು ಕಟ್ ಮಾಡ್ಕೊಂಡು ತೊಳ್ಕೊಂಡು ಬಂದಿದ್ದೀನಿ. ಅದಕ್ಕೆ ಒಗ್ಗರಣೆಗೆ ಈರುಳ್ಳಿ, ಮೆಣಸಿನ್ಕಾಯಿ ಹಾಗೆ ಕಡಲೆ ಬೀಜ ನೋಡಿ ಈ ಥರ ಜಜ್ಕೊಂಡಿದ್ದೀನಿ. ಇಲ್ಲಿ ಕಡಾಯಿ ಇಟ್ಟಿದ್ದೀನಿ, ಆಲ್ರೆಡಿ ಎಣ್ಣೆ ಬಿಸಿ ಆಗಿದೆ. ಅದಕ್ಕೆ ಕಟ್ ಮಾಡಿರೋ ಮೆಣಸಿನ್ಕಾಯಿ, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಈ ಕಡೆ ಕುಕ್ಕರ್ ತಣ್ಣಗಾಗಿದೆ ನೋಡಿ, ಬೇಳೆ ಬೆಂದಿದೆ. ಸ್ಮೂತಾಗಿ ಬೆಂದಿದೆ. ಇದನ್ನು ಸ್ಮ್ಯಾಶ್ ಮಾಡಿ ಒಗ್ಗರಣೆ ಹಾಕಬೇಕು. ಇವಾಗ ಇದು ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಇವಾಗ ಕಡಲೆ ಬೀಜ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಇವಾಗ ಸೊಪ್ಪು ಹಾಕ್ತೀನಿ. ನೋಡಿ, ಇವಾಗ ಉಪ್ಪು ಹಾಕ್ತೀನಿ ಸ್ವಲ್ಪ. ಇಲ್ಲಿ ಒಂದು ಚೂರೇ ಚೂರು ನೀರು ಹಾಕ್ತೀನಿ, ಯಾಕಂದರೆ ಸಬ್ಬಸಿಗೆ ಸೊಪ್ಪು ಬೇಯೋಲ್ಲಲ್ವ, ಸ್ವಲ್ಪ ಇದಿರುತ್ತೆ ಅದು, ಎಣ್ಣೆಲಿ ಬೇಯೋಲ್ಲ, ಮೆಂತ್ಯ ಸೊಪ್ಪು ಥರ ಇದಿರೋಲ್ಲ, ಸ್ವಲ್ಪ ಹಾರ್ಡ್ ಇರೋದ್ರಿಂದ ಇದಕ್ಕೆ ನೀರು ಹಾಕಬೇಕು. ಸ್ವಲ್ಪ ಸ್ವಲ್ಪ ಮುಚ್ಚಿಬಿಟ್ಟು ಬೇಯಿಸ್ತೀನಿ ಸಣ್ಣ ಉರಿಲಿ. ಈ ಕಡೆ ಇದನ್ನ ಒಗ್ಗರಣೆಗೆ ಹಾಕ್ತೀನಿ ಫಸ್ಟು. ನೋಡಿ, ಇವಾಗ ಸಾರಿಗೆ ಒಗ್ಗರಣೆ ಹಾಕ್ತೀನಿ. ಪಾತ್ರೆ ಬಿಸಿಗಿಟ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಗೆ ಕರಿಬೇವು, ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಇಲ್ಲಿ ಈ ಥರ ಆಗಿದೆ, ಸ್ಮ್ಯಾಶ್ ಮಾಡಿದ್ದೀನಿ. ನೋಡಿ, ಸಾರನ್ನು ಒಗ್ಗರಣೆ ಹಾಕಿದೆ. ಈ ಕಡೆ ಸೊಪ್ಪು ಹಾಕ್ತಾಯಿದೆ. ಅನ್ನಕ್ಕಿಟ್ಟು ರೊಟ್ಟಿ ಅಷ್ಟು ಮಾಡಬೇಕು. ನೋಡಿ ಫ್ರೆಂಡ್ಸ್, ಈ ಕಡೆ ಸಾರು ಕುದ್ದಿದೆ. ಈ ಕಡೆ ಸಾರು ತೆಗೆದಿಟ್ಟು ಸೊಪ್ಪು ಇಲ್ಲಿಟ್ಟು ಅನ್ನಕ್ಕೆ ಇಡ್ತೀನಿ. ನೋಡಿ, ಇವಾಗ ಇಲ್ಲಿ ಸೊಪ್ಪು ಇಟ್ಟಿದ್ದೀನಿ, ಇಲ್ಲಿ ಅನ್ನ. ಇನ್ನು ಪಾತ್ರೆ ತೊಳ್ಕೊಂಡು ಕಸ ಗಿಸ ಗುಡಿಸಿ ಮನೆ ಒರೆಸಿ ರೊಟ್ಟಿ ಅಷ್ಟು ಮಾಡಿ ಪೂಜೆ ಮಾಡಬೇಕು. ಇವತ್ತು ಸಂಕಷ್ಟ ಇರೋದ್ರಿಂದ ಆಮೇಲೆ ಸಿಗ್ತೀನಿ ಎಲ್ಲ ಕೆಲಸ ಮುಗಿಸ್ಕೊಂಡು. ನೋಡಿ ಫ್ರೆಂಡ್ಸ್, ಎಲ್ಲ ಕೆಲಸ ಆಯಿತು. ಮನೆಗೇನೆ ಒರೆಸಿ ಪೂಜೆ ಗೀಜೆ ಮಾಡಿ ಎಲ್ಲ ಆಗಿದೆ. ಇವಾಗ ನೋಡಿ ಪೂಜೆ ಈ ಥರ ಆಗಿದೆ ಇವತ್ತು. ಪಾತ್ರೆ ಗೀತ್ರೆ ಎಲ್ಲ ಸ್ನಾನ ಗೀನ ಆಗಿ ಪೂಜೆ ಮಾಡಿ ಆಯಿತು ಫ್ರೆಂಡ್ಸ್. ಇವಾಗ ಚಪಾತಿ ಅಷ್ಟು ಮಾಡೋದು ಬಾಕಿ ಇದೆ. ನೋಡಿ ಪೂಜೆ ಗೀಜೆ ಮಾಡಿಕೊಂಡು ನಾನು ರೆಡಿಯಾಗಿ ಸ್ನಾನ ಗೀನ ಮಾಡಿ ಪೂಜೆ ಮಾಡಿದೆ. ಇವಾಗ ಇನ್ನೇನು ಚಪಾತಿ ಮಾಡೋದೊಂದು ಬಾಕಿ ಇದೆ ಅಲ್ವ, ಚಪಾತಿ ಮಾಡಿಬಿಟ್ರೆ ಆಯಿತು ಇವತ್ತಿನ ಕೆಲಸ. ಈ ಚಪಾತಿ ಹಿಟ್ಟು ಆವಾಗಲೇ ಕಲಸಿಟ್ಟಿದ್ದೆ, ಸ್ವಲ್ಪ ನೆನಿಲಿ ಅಂತ. ಚಪಾತಿ ಹಿಟ್ಟು ನೋಡಿ ಚೆನ್ನಾಗಿ ನೆಂದಿದೆ. ಇವಾಗ ಚಪಾತಿ ಹಿಟ್ಟು ಮಾಡಿದರೆ, ಚಪಾತಿ ಅಷ್ಟು ಮಾಡಿದರೆ ಆಯಿತು. ಇವಾಗ ಚಪಾತಿನೂ ಆಗಿದೆ ಫ್ರೆಂಡ್ಸ್. ಇವಾಗ ನೋಡಿ ಬೆಳಗ್ಗೆದಾಯಿತು ಸಾರು, ಅನ್ನ, ಹಾಗೆ ಪಲ್ಯ, ಅನ್ನ, ಚಪಾತಿ ಆಯಿತು ಇವತ್ತಿನ ಕೆಲಸ. ನೋಡಿ ಫ್ರೆಂಡ್ಸ್, ಇವತ್ತಿನ ನಮ್ಮದು ಊಟ ಬೆಳಗ್ಗೆದು ಚಪಾತಿ, ಪಲ್ಯ, ಸಾರು, ಹಾಗೆ ಚಟ್ನಿ ಪುಡಿ. ಹಾಯ್ ಫ್ರೆಂಡ್ಸ್, ಇವಾಗ ನೋಡಿದ್ರಲ್ಲ ಇವತ್ತಿನ morning vlog ಇದಾಗಿತ್ತು. ಇವಾಗ ನಾಷ್ಟ ಏನು ಮಾಡಲಿಲ್ಲ, ಡೈರೆಕ್ಟ್ ಊಟನೇ ಮಾಡಿದ್ವಿ. ಚಪಾತಿ ಪಲ್ಯ ಅನ್ನ ಸಾರು ಮಾಡಿದ್ವಲ್ಲ, ತಿರ್ಗಾ ನಾಷ್ಟ ಯಾರು ಮಾಡೋರು ಅಂತ ಡೈರೆಕ್ಟ್ ಊಟ ಗೀಟ ಮಾಡಿ ಇವಾಗ ಅವಳು ಸ್ಕೂಲ್ಗೆ ಹೋದಳು. ಇವಾಗ ನಾನು ರೆಸ್ಟ್ ಮಾಡಬೇಕು, ಸ್ವಲ್ಪ ನಿದ್ದೆ ಬರ್ತಾಯಿದೆ, ಮಲ್ಕೊಳ್ತೀನಿ. ಎಲ್ಲ ಕೆಲಸನೂ ಆಗಿದೆ, ಪೂಜೆ ಗೀಜೆ ಎಲ್ಲ ಆಗಿದೆ. ಅದಕ್ಕೆ ಇವಾಗ ವಿಡಿಯೋನ ಎಂಡ್ ಮಾಡೋಣಂತ. ಇವತ್ತಿನ ವಿಡಿಯೋ ಇದಾಗಿತ್ತು. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾಯಿರಿ ನನ್ನ ಚಾನಲ್ನ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್.